ಕಲಬುರಗಿ ದಕ್ಷಿಣ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಸಾವಳಗಿ ಬಿ ಗ್ರಾಮದಲ್ಲಿ ಜಗದ್ಗುರು ಶ್ರೀ ಶಿವಲಿಂಗೇಶ್ವರರ ಮಹಾದ್ವಾರ ಒಂದು ಉದ್ಘಾಟನೆಗೆ ನಮ್ಮ ದಕ್ಷಿಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಲ್ಲಮ ಪ್ರಭು ಪಾಟೀಲ್ ಸಾಹೇಬ್ ಹಾಗೂ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ಈ ಒಂದು ಅಡಿಗಲ್ಲು ಸಮಾರಂಭಕ್ಕೆ ಇವತ್ತಿನ ದಿನ ಅಂದರೆ ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಲು ಎಲ್ಲ ನಮ್ಮ ಸುತ್ತಮುತ್ತಲಿನ ಭಕ್ತಾದಿಗಳು, ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಅಡಿಗಲ್ಲು ಸಮಾರಂಭ ಉದ್ಘಾಟನೆಗೆ ಮಾನ್ಯ ಎಲ್ಲ ನಮ್ಮ ಜನಪ್ರತಿನಿಧಿಗಳು, ಶಾಸಕರು, ಭಕ್ತಾದಿಗಳು ಎಲ್ಲರೂ ಕೂಡ ಆಗಮಿಸುತ್ತಿದ್ದಾರೆ. ಶುಭವಾಗಲೆಂದು ಈ ಒಂದು ಸಂದರ್ಭದಲ್ಲಿ ಹಾರೈಸುತ್ತೇನೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಾಲಿ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಂಗಮೇಶ್ ಚೂರ್ಗುಸ್ತಿ ಸರ್ ಅವರು, ಅದೇ ರೀತಿಯಾಗಿ ನಮ್ಮ ಕೆರಿಬೋಸ್ಕ ಗ್ರಾಮದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಓಂಕಾರ ವಠಾರ್ ಅವರು, ಅದೇ ರೀತಿಯಾಗಿ ನಮ್ಮ ಭೀಮಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನೀಲ್ಕಂಠ್ ಮಂಗಾಮಳಿ ಅವರು, ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ನಿತಿನ್ ನಾಯ್ಕೋಡಿ ಅವರು, ಸಾವಳಗಿ ಗ್ರಾಮದ ಯುವ ಮುಖಂಡರಾಗಿರ್ತಕ್ಕಂಥ ಸತೀಶ್ ದ್ಯಾಮನ್ ಅವರು, ಅದೇ ರೀತಿಯಾಗಿ ನಮ್ಮ ಒಂದು ಕೆರಿಬೋಸ್ಕ ಗ್ರಾಮದ ಯುವ ಮುಖಂಡರಾಗಿರ್ತಕ್ಕಂಥ ಭೀಮರಾವ್ ಕುಣ್ಕಿ ಅವರು, ಅದೇ ರೀತಿಯಾಗಿ ಒಂದು ಗ್ರಾಮದ ಸುತ್ತಮುತ್ತಲಿನ ಎಲ್ಲಾ ಭಕ್ತಾದಿಗಳು ಕೂಡ ಈ ಒಂದು ಸಂದರ್ಭದಲ್ಲಿ ನೆರೆದಿರುತ್ತಾರೆ.
ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಸಾವಳಗಿ ಬಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತ ರಮೇಶ್ ಕನಗೊಂಡ್ ಅವರು, ಅದೇ ರೀತಿಯಾಗಿ ಇನ್ನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾದಂತ ಉಸ್ಮಾನ್ ಡಾಂಗಿ ಅವರು, ಅದೇ ರೀತಿಯಾಗಿ ಇನ್ನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾದಂತ ಯಲ್ಲಪ್ಪ ಗರ್ ಅವರು, ಹಾಗೆ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸುತ್ತಿರುವ ಮಾಜಿ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದಂತ ಈರಣ್ಣ ಎನ್ ಡಬ್ಕಿ ಅವರು ಕೂಡ ಆಸಕ್ತಿ ವಹಿಸಿ ಈ ಕಾರ್ಯಕ್ರಮ ಅದ್ದೂರಿಯಾಗಿ ವಹಿಸುತ್ತಿದ್ದಾರೆ. ಅದೇ ರೀತಿ ಸುಕ್ಷೇತ್ರ ಶಿವಲಿಂಗೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಗುರುನಾಥ್ ಮಹಾಸ್ವಾಮಿಗಳು ಅವರ ನೇತೃತ್ವದಲ್ಲಿ ಹಾಗೂ ದಕ್ಷಿಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಅಲ್ಲಮ ಪ್ರಭು ಪಾಟೀಲ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ. ಮತ್ತು ಇಲ್ಲಿನ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಭಕ್ತಾದಿಗಳು ಮತ್ತು ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ತಾವೆಲ್ಲರೂ ಆಗಮಿಸಿ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಇವತ್ತಿನ ಅಡಿಗಲ್ಲು
ಏ.
ಅದೇ ರೀತಿಯಾಗಿ ಇವತ್ತಿನ ಎರಡುನೂರ ಮೂರನೆಯ ಶ್ರೀ ನಾಗಣ್ಣ ಶ್ರೀ ಅವರಿಗೆ ಕೂಡ ಶ್ರೀ ಶಿವಾಪತಿ
ಇಲ್ಲಿ ನೋಡ್ರಿಪ್ಪ ಅಪ್ಪರ, ಈ ಕಡೆ ಈ ಕಡೆ ನಮ್ಮ ಕಡೆ ನೋಡ್ರಿ.
ಅಸ್ಲಾಂ ಅವರಿಗೆ.
ಓಕೆ, ಆರಾಮ ಆಯ್ತು. ನೀವು ಬಾಜು ಬರ್ರಿ ಇಲ್ಲಿ. ಈ ಕಡೆ ಈ ಕಡೆ ಇಲ್ಲಿ ನೋಡ್ರಿ.
ಮಾತನಾಡ್ತಕ್ಕಂಥದ್ದಲ್ಲ ಇದು. ಇದು ವಿಶೇಷವಾಗಿ ಏನಪ್ಪ ಅಂದ್ರೆ ಹನ್ನೆರಡರೊಳಗೆ ಅದು ಪಟ್ನಾದಲ್ಲಿ ಪೂಜೆ ಮಾಡ್ಬೇಕಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಅಲ್ಲಿ ಮುತ್ತೂರಿಗೆ ಹೇಳಿದಾಗ ನಾನು ಲೇಟ್ ಆಗ್ತದೆ, ಹನ್ನೊಂದು ಗಂಟೆ ಹೇಳಿದ್ರು, ಸ್ವಲ್ಪ ತಡ ಆಯ್ತು ಇಲ್ಲಿ ಬರ್ಲಿಕ್ಕೆ ಅವ್ರಿಗೆ. ಆದ ಕಾರಣ ಎಲ್ಲರಿಗೂ ಶುಭ ಆಗಲಿ ಅಂತೇಳಿ ಹಾರೈಸಿ ಭಾಷಣ ಮಾಡಂಗಿಲ್ಲ ಯಾರು, ಯಾಕಂದ್ರೆ ಅಲ್ಲಿ ಪಟ್ನಾದಾಗ ಹನ್ನೆರಡರೊಳಗೆ ಪೂಜೆ ಮಾಡ್ಬೇಕಂತ. ಅದಕ್ಕೆ ಏನಪ್ಪ ಅಂದ್ರೆ ಮತ್ತೆ ಇದು ಆದ ಉದ್ಘಾಟನೆ ಟೈಮ್ನಾಗ ಮಾತನಾಡೋಣ. ಈಗ ಮುತ್ತೂರು ನಿಮ್ಗೆಲ್ಲ ಆಶೀರ್ವಾದ ಮಾಡ್ತಾರೆ, ಮುಕ್ತಾಯ ಆಗ್ತದೆ. ನೀಲ್ಕಂಠ ಮುರುಗಿಯವರು ಶಾಲ ಹಾಕ್ರಿ
ತಮೇನ ತಸ್ಮೈ ಶ್ರೀ ಗುರವೇ ನಮಃ.
ಹೇಳ ಮುತ್ತೆ.
ಶಿವಲಿಂಗೇಶ್ವರ ನಮಸ್ತೆಸ್ತು ಚಿಂತಿತಾರ್ಥ ಪ್ರದಾಯಿನಿ ಹಿರೇಸಾವಳಗಿ ಪುರಾಧೀಶ ಶ್ರೀ ಶಿವಲಿಂಗೇಶ್ವರ ನಮಸ್ತುತೆ. ಎನ್ನ ಆರಾಧ್ಯ ಗುರುವರ್ಯಾದ ಲಿಂಗೈಕ್ಯ ಶ್ರೀ ಮುನಿಪ್ರ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಇವತ್ತು ವಿಶೇಷವಾಗಿ ಶ್ರೀ ಜಗದ್ಗುರು ಶಿವಲಿಂಗೇಶ್ವರರ ಮಹಾದ್ವಾರದ ಅಡಿಗಲ್ಲು ಪೂಜಾ ಸಮಾರಂಭವಾಗಿ ವೇದಿಕೆ ಮೇಲೆ ಉಪಸ್ಥಿತರುವಂತಹ ನಮ್ಮ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂತಹ ಅಲ್ಲಂಪ್ರಭು ಪಾಟೀಲ್ರವರೇ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಂತಹ ಸಂತೋಷ್ ಪಾಟೀಲ್ ಧನ್ನೂರವರೇ ಹಾಗೂ ನೀಲಕಂಠರಾವ್ ಮುರ್ಗೆ ಅವರೇ, ಲಿಂಗರಾಜ್ ಕಣ್ಣಿ ಅವರೇ ಹಾಗೂ ನಮ್ಮ ಗ್ರಾಮದ ಎಲ್ಲ ಹಿರಿಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವಂತಹ ಎಲ್ಲ ಸಾವಳಗಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರೇ, ನಿಮಗೆಲ್ಲರಿಗೂ ಕೂಡ ಶ್ರೀ ಜಗದ್ಗುರು ಶಿವಲಿಂಗೇಶ್ವರರ ಒಂದು ಆಶೀರ್ವಾದ ತಿಳಿಸುತ್ತಾ ಇವತ್ತು ವಿಶೇಷವಾಗಿ ಶ್ರೀ ಜಗದ್ಗುರು ಶಿವಲಿಂಗೇಶ್ವರರ ಒಂದು ಮಹಾದ್ವಾರದ ಅಡಿಗಲ್ಲು ಪೂಜಾ ಸಮಾರಂಭ ಇವತ್ತಿನ ದಿನ ಶ್ರೀ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದ ದಿನ ವಿಶೇಷವಾಗಿ ನೆರವೇರಿದೆ ಅಂದ್ರೆ ನಮಗೆಲ್ಲ ಎಲ್ಲರಿಗೂ ಕೂಡ ಬಹಳಷ್ಟು ಆನಂದ ಮತ್ತು ಸಂತೋಷ ಆಗ್ತದೆ ಅನ್ನುವಂತಹ ಮಾತು ಈ ವೇದಿಕೆ ಮುಖಾಂತರ ಹೇಳಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಶಿವಲಿಂಗೇಶ್ವರ ಅಂತಂತಂದ್ರೆ ನಿಮಗೆಲ್ಲ ತಿಳಿದಿರುವಂತೆ ತ್ರಿಕಾಲ ಜ್ಞಾನಿಗಳು, ಅಷ್ಟಮಾಸಿದ್ಧಿ ಪುರುಷರು, ಜೊತೆ ಜೊತೆಗೆ ಯೋಗಿಕುಲ ಚಕ್ರವರ್ತಿ ಎಂದೇ ಬಿರುಕಾ ಬಿರುದಾಂಕಿತರಾಗಿರುವಂತಹ ಶಕ್ತಿ ಅದು ಯಾರಾದ್ರಲ್ಲಿ ಆದರೂ ಇದ್ರೆ ಅದು ಶಿವಲಿಂಗೇಶ್ವರರಲ್ಲಿ ಅದ ಅಂತ ಅನ್ನುವಂತಹ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಬೇಕಾಗ್ತದೆ. ಸುಮಾರು ಹದಿನಾಲ್ಕನೇ ಶತಮಾನದಿಂದ ಹಿಡಿದುಕೊಂಡು ಕೂಡ ಶಿವಲಿಂಗೇಶ್ವರರು ಅನೇಕ ಪವಾಡಗಳನ್ನ ಸುಮಾರು ಮುನ್ನೂರ ಅರವತ್ತಕ್ಕಿಂತ ಅರವತ್ತಕ್ಕಿಂತ ಹೆಚ್ಚು ಮಠಗಳನ್ನ ಸ್ಥಾಪನೆಯನ್ನ ಮಾಡಿ ಈ ಅಂತಹ ಒಂದು ಭವ್ಯ ಪರಂಪರೆ ಇರುವಂತಹ ಶಿವಲಿಂಗೇಶ್ವರರು ಕೂಡ ಶಿವ ಈ ಕರ್ನಾಟಕದಾದ್ಯಂತ ಅಲ್ಲದೆ ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡು ಸುಮಾರು ಮೂರು ಜಿಲ್ಲೆ ಮೂರು ರಾಜ್ಯಗಳಲ್ಲಿ ಮಠಗಳನ್ನ ಸ್ಥಾಪನೆಗಳನ್ನ ಮಾಡಿ ಅನ್ನ, ವಸ್ತ್ರ, ಜ್ಞಾನದ ಜೊತೆಗೆಲ್ಲ ಶಿವಲಿಂಗೇಶ್ವರರು ಏನ್ ಮಾಡ್ರ ಅಂತ ಕೇಳಿದ್ರ ಇವತ್ತಿನ ಜಗತ್ತನ್ನ ಪಾವನ ಮಾಡಿದ್ದಾರೆ. ಅಂತಹ ಊರಿನ ಗ್ರಾಮದ ಏನಂತಂದ್ರ ಅಡಿಗಲ್ಲು ಪೂಜಾ ಸಮಾರಂಭ ಇವತ್ತಿನ ದಿನ ಎಲ್ಲ ಸಾವಳಗಿ ಗ್ರಾಮದ ಸದ್ಭಕ್ತರ ಎದುರುಗಡೆ ಇವತ್ತು ನೆರವೇರಿದ್ರೆ ನಾವೇ ನಾವೆಲ್ಲರೂ ಕೂಡ ಆ ಬಹಳಷ್ಟು ಸಂತೋಷದಿಂದ ಸಂಭ್ರಮದಿಂದ ಇಂತಹ ಕಾರ್ಯಕ್ರಮವನ್ನ ಆ, ನೋಡ್ತಾ ಇದ್ದೇವೆ. ಜೊತೆಗೆ ಏನಂತ ಕೇಳಿದ್ರೆ ಇಂತಹ ಒಂದು ಕಾರ್ಯಕ್ರಮ ಆಗಿದೆ ಅಂದ ಬಳಿಕ ನಮಗೆ ನಾವು ಯಾರನ್ನ ಇವತ್ತು ಇವತ್ತಿನ ದಿನ ನಾವು ಹೆಚ್ಚು ನಾವು ಹೇಳಬೇಕಾಗ್ತದೆ ಅಂತ ಕೇಳಿದ್ರೆ ನಮ್ಮ ಅಲ್ಲಂಪ್ರಭು ಪಾಟೀಲ್ರವರಿಗೆ ಈ ಒಂದು ಕಾರ್ಯಕ್ರಮದ ಯಶಸ್ಸನ್ನು ಕೊಡಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಸುಮಾರು ಹದಿನಾಲ್ಕನೇ ಶತಮಾನ ಆದ್ರೂ ಕೂಡ ಸುಮಾರು ಏಳ್ನೂರು ಎಂಟುನೂರು ವರ್ಷಗಳಿಂದನೂ ಕೂಡ ಇಂತಹ ಒಂದು ಕೆಲಸನೂ ಯಾರೂ ಸಹ ಮಾಡಿಲ್ಲ. ಈಗೇನಂತಂದ್ರೆ ನಮ್ಮ ಅಲ್ಲಂಪ್ರಭು ಪಾಟೀಲ್ರಿಂದ ಇಂತಹ ಒಂದು ಅಡಿಗಲ್ಲನ್ನ ಮಾಡಿ ಜೊತೆಗೆ ಏನಂತ ಕೇಳಿದ್ರೆ ಇಂತಹ ಒಂದು ಶಿವಲಿಂಗೇಶ್ವರ ಅನ್ನುವಂಥ ದೊಡ್ಡ ಒಂದು ಪರಂಪರೆಯನ್ನು ಎತ್ತಿಡಿದಾರಂತಂದ್ರ ಶಿವಲಿಂಗೇಶ್ವರ ಅವ್ರಿಗೆ ಏನಂದ್ರೆ ಉತ್ತರೋತ್ತರವಾಗಿ ಅವರ ಒಂದು ರಾಜಕೀಯ ಜೀವನ ಉತ್ತಮವಾಗಿ ಬೆಳೀಲಿ, ಜೊತೆಗೆ ಉನ್ನತವಾದಂತಹ ಹುದ್ದೆ ಅವರಿಗೆ ಶಿವಲಿಂಗೇಶ್ವರ ಕರುಣಿಸಲಿ ಅನ್ನುವಂತಹ ಮಾತನ್ನು ಹೇಳಿ ನಾನು ಎರಡು ಮಾತು ವಿರಾಮ ಕೊಡ್ತೇನೆ.
ಅಸ್ಲಾಂ ಕೈ ತರಬೇಡ್ರಿ ಸರ್, ಖರ್ಚು ಕೈ ತರಬೇಡ್ರಿ ಸರ, ಕೈ ತರಬೇಡ್ರಿ, ಅಡ್ಡ ಕೈ ಎತ್ತ.
ಹೊಡಿ ಹೊಡಿ ಹಂಗೆ.
ಆ ಮಾತಿಗೆ ತಕ್ಕಂತೆ ಇವತ್ತು ಶಾಸಕರು ಅನುದಾನ ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇದೀಗ ತಾನೇ ಒಂದು ಈ ಕಾರ್ಯಕ್ರಮಕ್ಕೆ ಬಂದ ಮೇಲೂ ಸಹಿತ ಒಂದು ಕಾರ್ಯಕ್ರಮ ಚೇಂಜ್ ಮಾಡಿ ಗುಡಿ ಕಟ್ಟಡ ಒಂದು ನಿರ್ಮಾಣ ಅಭಿವೃದ್ಧಿ ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಮಾತು ಹೇಳಿ ಅದಕ್ಕೆ ಬೇಕಾದಷ್ಟು ಪೈಸೆ ಕೊಡ್ತೀನಿ ಅಂತ ಮಾತನ್ನು ಹೇಳಿದ್ದಾರೆ. ಈಗ ಪೂಜ್ಯ ಅಪ್ಪಾಜಿಯವರು ತಮ್ಮ ಒಂದು ಆಶೀರ್ವಾದನೂ ಇದಕ್ಕೆ ನೀಡಿದ್ದಾರೆ. ಹೇಳ್ತೇನೆ ಹೇಳ್ತೇನೆ. ಶ್ರೀಮಾನ್ ಪೂಜ್ಯ ನಿರಂಜನ ಪ್ರಣವ ಸ್ವಾಮಿ ಗುರುನಾಥ ಮಹಾಸ್ವಾಮಿಗಳಿಗೆ ಈ ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲನೇದಾಗಿ ಸ್ವಾಗತ ಕೋರ್ತೇನೆ. ಹಾಗೆ ದಕ್ಷಿಣ ಮತಕ್ಷೇತ್ರದ ಮಾನ್ಯ ಶಾಸಕರಾಗಿರ್ತಕ್ಕಂಥ ಅಲ್ಲಮಪ್ರಭು ಪಾಟೀಲ್ ಅವರಿಗೂ ಸ್ವಾಗತ ಕೋರ್ತೇನೆ. ಹಾಗೆ ಹಿರಿಯ ಮುಖಂಡರಾಗಿರ್ತಕ್ಕಂಥ ನೀಲಕಂಠರಾವಣ ಮುಲ್ಗಿಯವರಿಗೂ ಕೂಡ ಸ್ವಾಗತ ಕೋರ್ತೇನೆ. ಸಂತೋಷ್ ಪಾಟೀಲ್ ದರ್ಗಾ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ. ಹಾಗೆ ಲಿಂಗರಾಜಣ್ಣ ಕಣ್ಣಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತೇನೆ. ಹಿರಿಯರಾಗಿರ್ತಕ್ಕಂಥ ದಸ್ತಣ್ಣ ಗುತ್ತೇದಾರ್ ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಹಾಗೂ ಸಾವಳಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ.
ಹಾಗೂ ಬಸವರಾಜ್ ನಾಯ್ಕೋಡಿಯವರು, ಮಡಿವಾಳಪ್ಪನವರು ಹಾಗೂ ಮತ್ತೆ ಸಾಕಷ್ಟು ಜನ ಎಲ್ಲ ಯಾರು ಕಾಣ್ತಾ ಇಲ್ಲ, ಯಾರ ಹೆಸರು ತೆಗೆದುಕೊಂಡಿಲ್ಲ ತಪ್ಪು ಭಾವಿಸಬಾರ್ದು. ಏನು ಇವತ್ತು ಪಟ್ನಾ ಗ್ರಾಮದಲ್ಲಿ ಬಹಳ ಒಂದು ಐತಿಹಾಸಿಕ ದೇವಸ್ಥಾನ ಒಂದು ಕಾರ್ಯಕ್ರಮ ಇವತ್ತು ಸಾವಳಗಿ ಶ್ರೀಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಡೆದಿದೆ. ಇವತ್ತು ಪಟ್ನಾ ಗ್ರಾಮದಲ್ಲಿ ಶಿವಲಿಂಗೇಶ್ವರ ದೇವಸ್ಥಾನ ಬಹಳ ಹಳೆ, ಬಹಳ ಪುರಾತನದಿಂದ ಬಂದಂತ ಒಂದು ದೇವಸ್ಥಾನ ಇದು. ಬಹಳ ನೂರಾರು ವರ್ಷಗಳ ಹಿಂದಿನ ಕಟ್ಟಡ ಈ ದೇವಸ್ಥಾನದ ಒಂದು ಕಟ್ಟಡ ಇದೆ. ಅದಕ್ಕೆ ಇವತ್ತು ಹೊಸ ಕಟ್ಟಡ, ಹೊಸ ದೇವಸ್ಥಾನ ನಿರ್ಮಾಣ ಆಗ್ಬೇಕಂತಂತೇಳಿ ಸೋದರಾದ ದಕ್ಷಿಣ ಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ಸುಮಾರು ಐವತ್ತು ಲಕ್ಷ ರೂಪಾಯಿ ಇವತ್ತಿನ ದಿನ ಘೋಷಣೆ ಮಾಡಿದ್ದಾರೆ. ಬಹಳ ಖುಷಿ ಆಗ್ತದ, ಶಾಸಕರು ಐವತ್ತು ಲಕ್ಷ ರೂಪಾಯಿ ದೇವಸ್ಥಾನಕ್ಕೆ ಅವ್ರು ಕೊಟ್ಟಿದ್ದಾರೆ. ಅವ್ರಿಗೆ ನಾನು ತುಂಬಾ ಎಲ್ಲ ಸರ್ವ ಸರ್ವ ಪಟ್ನಾ ಗ್ರಾಮದ ಸರ್ವ ಸರ್ವರ ಪರವಾಗಿ ನಾನು ಧನ್ಯವಾದ ಹೇಳ್ತೇನೆ ಅವರಿಗೆ. ಹಾಗೂ ಇನ್ನೂ ಐವತ್ತು ಲಕ್ಷ ರೂಪಾಯಿ ಎಲ್ಲರೂ ಸೇರಿ ಸರ್ಕಾರದ ವತಿಯಿಂದ ಹೆಚ್ಚಿಗೆ ತರೋಣ ಅಂತಂತಿದ್ದಾರೆ. ಹಾಗೂ ಎಲ್ಲರೂ ಸೇರಿ ಅದನ್ನು ಕೂಡ ಖಂಡಿತವಾಗಿ ಕೆಲಸ ಆಗ್ತದ, ಅದೇನು ಆಗಲ್ಲ ಅಂತ ತಿಳ್ಕೊಂಡು ನಾ ಐವತ್ತು ಲಕ್ಷಕ್ಕೆ ಐವತ್ತು ಲಕ್ಷಕ್ಕಿಂತಲೂ ಹೆಚ್ಚಿಗೂ ಆಗ್ಬೋದು. ನೀವೇನು ಧೈರ್ಯ ಬಿಡಬೇಡ್ರಿ, ಅದೇ ಪೂರ್ತಿ ಮುಗೀತದ. ಬಿಚ್ಚದೊಳಗೆ ಇವತ್ತು ಯಾಕೆ ಅಪ್ಪವ್ರವ್ರು ಪರ್ಸಿ ತೆಗೆದು ಯಾವಾಗ ಒಂದು ಅಡಿಗಲ್ ಆಗ್ಯದಪ್ಪ ಅಂದ್ರೆ ಅದು ಮುಗೀತದ. ನೀವು ಪರ್ಸಿ ಇಟ್ಟು ಪೂಜೆ ಮಾಡ್ತಾ ಅಂತಂದೇವು, ಅದು ಆಗ್ತಿಲ್ಲ ಅದು. ಅದಕ್ಕೆ ಏನು ಪರ್ಸಿ ತೆಗೆಸಿ ಅವರು ಪೂಜೆ ಮಾಡ್ರಲ್ಲ, ಗುದ್ದಲಿ ಪೂಜೆ ಮಾಡ್ರಲ್ಲ, ಖಂಡಿತವಾಗಿ ಇದು ಯಶಸ್ವಿ ಆಗ್ತದ. ಹಾಗೂ ಏನು ಇವತ್ತು ಶಿವಲಿಂಗೇಶ್ವರ ದೇವಸ್ಥಾನ ಸಾವಳಗಿ ಗ್ರಾಮದಲ್ಲಿ ಒಂದು ದೊಡ್ಡ ದೇವಸ್ಥಾನ ಇದೆ ಸಾವಳಗಿ ಗ್ರಾಮದಲ್ಲಿ ಹಾಗೂ ಅಪ್ಪರ ದಿವ್ಯ ಸಾನ್ನಿಧ್ಯದಲ್ಲಿ. ಅದೇ ಥರ ಎರಡನೇ ಸಾವಳಗಿ ಪಟ್ನಾ ಗ್ರಾಮ ಆಗಬೇಕು. ಅವರ ಆಶೀರ್ವಾದ ಕೂಡ ನೂರಕ್ಕೆ ನೂರರಷ್ಟು ಇದೆ. ಎರಡನೇ ಇವತ್ತು ಸಾವಳಗಿ ಮಠದ ಶ್ರೀಗಳು ಹಾಗೂ ಪಟ್ನಾ ಮಠದ ಶ್ರೀಗಳು ಅಂತಂತೇಳಿ ಇವತ್ತು ಆಗ್ತದೆ ಮುಂದಿನ ದಿನಗಳಲ್ಲಿ. ಈಗ ಆಗಿದೆ ಈಗ. ಆದರೆ ಇದು ಗುಡಿ ನಿರ್ಮಾಣ ಆಗಬೇಕು.
हेलो,
ಗುಡಿ ನಿರ್ಮಾಣ ಆದರೆ ಹೆಚ್ಚಿನ ಒಂದು ಶಕ್ತಿ ಬರ್ತದೆ, ಹಾಗೂ ಊರನವ್ರಿಗೂ ಒಂದು ಹೆಚ್ಚಿನ ಒಂದು ಶಕ್ತಿ ಬರ್ತದ.
हाँ, यहाँ ऑर्डर में वल्लभपुर में सर आ रहा हूँ मैं, वो दो बार फोन लगा सर, बाद में आ रहा हूँ सर, आ रहा हूँ सर, यहाँ पटना में आ रहा हूँ सर।
ಒಂದು ಹೊಸ ಮಠ ಇಲ್ಲಿ ನಿರ್ಮಾಣ ಆಗಬೇಕು. ಹಾಗೂ ಬಾಜು ಏನು ಸಮುದಾಯ ನೀವು ಭವನ ಮಾಡ್ಬೇಕಂತಿದ್ದೀರಿ, ಅದು ನಾವು ಮಾಡಿನೂ ಮಾಡ್ಲಾರ್ದಂಗೆ ಆಗತ್ತೆ ಕೆಲಸ.
हाँ मिला, हाँ मिला मिला सर, जाके बोल सर।
ಅದು ಯಾವುದಾದ್ರೂ ಫಂಡ್ನಾಗ ಹಾಕ್ಲಿಕ್ಕೆ ಬರ್ತದೆ, ಮತ್ತೆ ಮುಂದೆ ಹಾಕೋಣ ಅಂತೇಳಿ ಶಾಸಕರು ಹೇಳಿದ್ದಾರೆ.
हाँ ठीक, बोलो बोलो।
ಮುಂದೆ ಯಾವುದಾದ್ರೂ ಫಂಡ್ನಾಗ ಹಾಕಿ ಅದನ್ನು ಕೂಡ ಕೆಲಸ ಮಾಡೋಣ.
हाँ आता हूँ सर, मैं आ रहा हूँ आ रहा हूँ
ಹಾಗೂ ಚುನಾವಣೆ ಸಂದರ್ಭದಲ್ಲಿ ಬಹಳಷ್ಟು ಸುಮಾರು ವರ್ಷಗಳಿಂದ ನಾನು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾನು ಸತತ ಏನು ನೀವು ಕಾರ್ಯಕ್ರಮ ಮಾಡ್ತೀರಿ, ಪುರಾಣ ಪ್ರವಚನ ಕಾರ್ಯಕ್ರಮ ಅಪ್ಪರ ದಿವ್ಯ ಸಾನ್ನಿಧ್ಯದಲ್ಲಿ, ಆ ಕಾರ್ಯಕ್ರಮನ ಸದಾ ಬರ್ತಾನೆ ಇದ್ದೀನಿ.
आ रहा आ रहा।
ಅದು ಬಹಳ ಹಳೇದಾದ.
ವೆಂಕಟರಾಮ್, ಜಿ ವಿಜಯಕುಮಾರ್ ಪಾಳೆ, ಮಡಿವಾಳಪ್ಪ ಪಾಳೆ, ವಿಜಯಕುಮಾರ್, ಅಪ್ಪಾರಾಮ್, ಲಕ್ಷ್ಮಣ್, ಇನ್ನು ಅನೇಕ ಜನ ಬಿಗಿತಿ ಎಲ್ಲ ಮುಗಿಯೋರು ಎಲ್ಲರೂ ಹೆಸರು ತಗೊಂಡು ದಯಮಾಡಿ ಯಾರು ಹೆಸರು ಕ್ಷಮಿಸಿ, ಯಾಕಂದ್ರೆ ಸಮಯದ ಅಭಾವ ಭಾಳ. ಸರ್ಸಾಯಿಗಳಂದಾರ ನಮ್ಮ ಸಿಂಗೆ ಬಂದು ಕೂತಾನ ಇಲ್ಲಿ ಭಾಳಷ್ಟು ಭೀಮಳ್ಳಿಯಿಂದ ವಿಶ್ವನಾಥ್ ಅವರು, ಸಂಜು ಅವರು, ನೀಲ್ಕಂಠ ಅವರು ಎಲ್ಲ ಏನಂದ್ರೆ ಎಲ್ಲ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಕೂಡ ಬಂದಿದ್ದರು. ಇವತ್ತು ಒಂದು ಒಳ್ಳೆಯ ದಿನ, ಎರಡುನೂರ ಮೂರು ಭೀಮರು ಎಲ್ಲ ಹಿರಿಯರು ಎಲ್ಲರೂ ಸೇರಿ ಬಂದಾಗಿದ್ದು ಕರ್ಕೊಂಡು ಇಲ್ಲೇ ಮೀಟಿಂಗ್ ಮಾಡಿದ್ರು. ಇದನ್ನೇ ನೋಡ್ತಿದ್ದೇವೆ ನಾವು. ಇದನ್ನು ನಾವು ಚುನಾವಣೆ ಆದ್ಮ್ಯಾಗ ಮೊದಲು ಹೇಳಿದ್ರು, ಆದ್ಮ್ಯಾಗೂ ಅಲ್ಲಿ ಬಾಜಾರ್ದಾಗ ಸನ್ಮಾನ ಮಾಡಿ ಪ್ರಥಮ ಬೇಡಿಕೆ ಇಲ್ಲಿ ಎಲ್ಲ ಗ್ರಾಮಸ್ಥರ ಪರವಾಗಿ ಜಾತ್ಯತೀತವಾಗಿರ್ತಕ್ಕಂಥ ಮಠ, ಎಲ್ಲ ಜಾತಿ ಜನಾಂಗದವರು ತೆಗೆದುಕೊಂಡು ಹೋಗ್ತಕ್ಕಂಥ ಸವಳಿಗಿಲ್ಲಿ ಶಿವಲಿಂಗೇಶ್ವರರ ಇತಿಹಾಸ, ಖಾಜೆ ಬಂದೇನವಾಜ್ ಮತ್ತು ಅವರ ಒಂದು ಇದನ್ನು ಎಲ್ಲ ಒಂದು ಇತಿಹಾಸವನ್ನು ಹೊಂದಿರತಕ್ಕಂಥದ್ದು ಮತ್ತು ದೊಡ್ಡ ಪಟ್ಟಣ ಈ ಊರು, ದೊಡ್ಡ ದೊಡ್ಡ ಊರು. ಇಲ್ಲೆಲ್ಲ ಒಂದು ಲಗ್ನ ಮುಹೂರ್ತ ಆಗಲಿಕ್ಕೆ ಒಂದು ಕಲ್ಯಾಣ ಮಂಟಪ, ಸ್ನಾನದ ಅವಕಾಶ ಭಾಳಷ್ಟಿದೆ. ಇದು ದೇವಸ್ಥಾನ ಆಗಿ ಇದು ಮತ್ತು ಅದರ ಕಡೆ ಕಂಪ್ಲೀಟ್ ಆಯ್ತಪ್ಪ ಅಂದ್ರೆ ಇಡೀ ಗ್ರಾಮಸ್ಥರಿಗೆ ಎಲ್ಲ ಮಂದಿಗೂ ಅನುಕೂಲ ಆಗ್ತದೆ ಅಂತ ಹೇಳಿ ಎಲ್ಲ ಗ್ರಾಮಸ್ಥರ ಒಟ್ಟಾರೆ ಬೇಡಿಕೆ. ಆ ಶಿವಲಿಂಗೇಶ್ವರನೇ ಇವತ್ತು ನಮ್ಮ ನೀಲಕಂಠರಿಗೆ ಏನು ಬಾಯಲ್ಲಿ ಬಂದು ಇದೇ ಮಾಡ್ರಿ ಅಂತ ಹೇಳಿ ಇವತ್ತೇನಪ್ಪ ಅಂದ್ರೆ ಅಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಿದ್ದೆವು. ಇಲ್ಲೇ ಗುಡಿಯಾಗ ಏನಪ್ಪ ಅಂದ್ರೆ ಇದೇ ಮಾಡಿ ಗುಡಿನೇ, ಯಾಕಂದ್ರೆ ಗುಡಿಗೆ ದುಡ್ಡು ಕೊಡೋಂಗಿಲ್ಲ ಸರ್ಕಾರ ದೇವಸ್ಥಾನಕ್ಕೆ ಯಾವಾಗಲೂ. ಈ ಸಲ ಏನಪ್ಪ ಅಂದ್ರೆ ಸಿದ್ದರಾಮಯ್ಯ ಸಾಹೇಬರು ಈ ಸಲ ಏನಪ್ಪ ಅಂದ್ರೆ ವಿಶೇಷವಾಗಿ ನಮಗೆಲ್ಲ ಶಾಸಕರು ಕೊಟ್ಟಾಗ ನಾವು ಪ್ರತಿಯೊಂದು ಹಳ್ಳಿಗೆ ಇಪ್ಪತ್ತೆಂಟು ಗುಡಿ ಸಿಟಿದಾಗ ಸೇರಿ ಸಾಕಷ್ಟು ಗುಡಿಗಳು ಹಾಕಿದ್ದೀವಿ. ಆದರೆ ಕೆಲವು ಮಂದಿ ಕಾಗದ ಪತ್ರ ಕೊಟ್ಟಿಲ್ಲ. ಅವು ಏಳೆಂಟು ಹಳ್ಳಿದ ಬಜೆಟೇ ವಾಪಸ್ ಹೋಯ್ತದೆ. ಕಾಗದ ಪತ್ರ ಅದು ಕೊಟ್ಟರೆ ಅವ್ರಿಗೂ ದುಡ್ಡು ಜಮಾ ಆಗ್ತದೆ. ನೀವೆಲ್ಲಿ ಬಿಲ್ ಬರೆಯೋದು, ಎಮ್ ಬಿ ಬರೆಯೋದು ಏನೂ ಇಲ್ಲ, ನಿಮ್ಮ ಅಕೌಂಟಿಗೆ ಜಮಾ ಆಗ್ತದೆ. ನಮ್ಮ ದೇವರಾಯ ಪಾಟೀಲ ಒಳ್ಳೆಯ ಯುವಕ, ಅವನಿಗೆ ಮುಂದೆ ಮಾಡಿದರು. ಅವ್ರ ಅಕೌಂಟಿಗೆ ಜಮಾ ಆಗಿ ಅವರೇ ದುಡ್ಡು ತೊಗೊಂಡು ಖರ್ಚು ಮಾಡ್ತಕ್ಕಂಥದ್ದು. ನೀವೆಲ್ಲ ಊರನ್ನೂರು ನಿಗರಾಣಿ ಮಾಡ್ಬೇಕು. ಒಬ್ಬನ ಮ್ಯಾಗೆ ಬಿಟ್ಟು ಅವನೇ ಮಾಡಲಿ ಅಂತಂದ್ರೆ ಆಗಲ್ಲ. ಎಲ್ಲರೂ ಸೇರಿ ಮಾಡಿದ್ರೆ ಅಂತ ಬಂದ್ರೆ ಇದು ದೊಡ್ಡ ಇತಿಹಾಸ. ನೀವು ಎಷ್ಟೋ ಅಜರಾಮರ್ ಉಳಿತದೆ. ಯಾರ ಕಾಲಕ್ಕಾಯ್ತು, ಯಾವಾಗ ಆಯಿತು ಗುಡಿ, ಎಲ್ಲ ಊರನ್ನೂರು ಇಂತಿಂಥವ್ರು ನಿಂತು ಮಾಡಿ ಕಟ್ಟಿವಿ ಅಂತ ಹೇಳಿ. ಅದಕ್ಕೇನಪ್ಪ ಅಂದ್ರೆ ಏನು ಸಂಕಲ್ಪ ಮಾಡ್ತೀರಿ? ಭಾಳಷ್ಟು ಕಡಿಮೆ ಬಂತು, ಇನ್ನೊಂದು ಕಡಿಮೆ ಬಂತು ಅಂತ ಹೇಳಿರಿ, ಇನ್ನೂ ಐವತ್ತು ಲಕ್ಷ ಬೇಕಂತ ಹೇಳಿರಿ. ಆದಷ್ಟು ಐವತ್ತು ಲಕ್ಷ ಇನ್ನೂ ನಾವು ಯಾವುದೇ ರೀತಿಯಿಂದ ಪ್ರಯತ್ನ ಮಾಡಿ ಅದನ್ನು ನಾವೆಲ್ಲರೂ ವೇದಿಕೆ ಮೇಲೆ ನಾವು ಮುಖಂಡರು ಕೂತಿದ್ದೀವಿ, ನಾವೆಲ್ಲರೂ ಸೇರಿ ಸ್ಪೆಷಲಾಗಿ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿಗಳ ಭೇಟಿಯಾಗಿ, ಎಂಡೋಮೆಂಟ್ ಮಿನಿಸ್ಟ್ರಿಗೆ ಭೇಟಿಯಾಗಿ ಆ ದೇವಸ್ಥಾನದ ಹಣ ಏನಪ್ಪ ಅಂದ್ರೆ ತಂದು ಕೊಡ್ತಕ್ಕಂಥ ರೀತಿಯಲ್ಲಿ ಎಲ್ಲ ಪ್ರಯತ್ನವನ್ನು ಮಾಡಿ ನಿಮ್ಗೇನಪ್ಪ ಅಂದ್ರೆ ನಿಂದಿರ್ಲಾರ್ದಂಗೆ ಆ ಶಿವಲಿಂಗೇಶ್ವರ ನಡೆಸ್ಕೊಡ್ತಾನಂತ ನಂಬಿ ನಾವು. ಮಂದಿಯವ್ರು ಹೇಳಿದ್ರಲ್ಲ, ಆ ದೇವ್ರ ಮ್ಯಾಗ ಭಾರ ಹಾಕಿ ಮಾಡಮಂತ, ದೇವ್ರ ಮ್ಯಾಗ ಭಾರ ಹಾಕೋಕೆ ಬಂದೀವಿ. ಎಲ್ಲರೂ ಸೇರಿ ಏನಪ್ಪ ಅಂದ್ರೆ ಧೈರ್ಯದಿಂದ ಈ ಚಾ ಪ್ರಯತ್ನ ಮಾಡಿ ಚಾಲು ಮಾಡಿ. ಎಲ್ಲ ದೇವರಾಯರು ಅದಕ್ಕೆ ಏನಪ್ಪ ಅಂದ್ರೆ ಚಾಲು ಮಾಡಿ ಅದಕ್ಕೇನು ನಿಂದಿರ್ತದಿಲ್ಲ. ನೀವೇನೇನು ಆರ್ಡರ್ ಕೊಡೋದು ಅಡ್ವಾನ್ಸ್ ಆರ್ಡರ್ ಕೊಡ್ಬೋದು, ದುಡ್ಡು ನಿಮ್ಮ ಅಕೌಂಟ್ನಾಗ ಅವ, ನೀವು ಚೆಕ್ ಬರೆದು ಸಹಿ ಮಾಡಿ ಹೋಗ್ಬೋದು, ಅದರ ಏನೂ ಪ್ರಶ್ನೆನೇ ಇಲ್ಲ. ಏನಪ್ಪ ಅದಕ್ಕೆ ಇದು ಆಗಲಿ, ಗುಡಿ ಭಾಳ ಹಳಿದದು, ಇದು ಆಗಲಿ ಅಂತ ನಮ್ಮೆಲ್ಲರೂ ಆ ಶಿವಲಿಂಗೇಶ್ವರನ ಸಂಕಲ್ಪ ಮಾಡಿ, ನಮ್ಮ ನಿಮ್ದಲ್ಲ. ಇವತ್ತೇನಪ್ಪ ಗುರುನಾಥ್ ಮುತ್ತೂರು ಇಲ್ಲಿ ಕಳಿಸಿ ಆ ಶಿವಲಿಂಗೇಶ್ವರ ಮನಸ್ಸಿನೇ ಬಂದಿದ್ದೆ, ಇವತ್ತೆಲ್ಲರೂ ಪೂಜೆ ಮಾಡಿ ಎಲ್ಲ ಒಳ್ಳೇದಾಗ್ತದೆ. ನೀವೆಲ್ಲ ಶಕ್ತಿ ಕೊಟ್ಟಿರಿ, ಆಶೀರ್ವಾದ ಮಾಡಿ ಶಾಸಕರನ್ನಾಗಿ ಮಾಡಿರಿ, ನಮಗೆಲ್ಲ ವೇದಿಕೆ ಮೇಲೆ ಕೂತವ್ರಿಗೆ ಗೌರವ ಕೊಟ್ಟು ನಮಗೆಲ್ಲರೂ ಮರ್ಯಾದೆ ಕೊಟ್ಟು ಆರಿಸ್ತಂದಿರಿ. ನಿಮ್ಮ ಸೇವೆಗೆ ನಾವು ಸದಾ ಇರ್ತೀವಿ. ಇನ್ನೂ ಐವತ್ತು ಲಕ್ಷದ ಎಲ್ಲ ರೀತಿಯಿಂದ ಪ್ರಯತ್ನ ಮಾಡಿ ಕೊಡ್ತೀವಿ, ಪ್ರಾರಂಭ ಮಾಡಿ ಅಂತ ಹೇಳಿ. ಇನ್ನೂ ಭಾಳಷ್ಟು ದೇವಸ್ಥಾನಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ, ರೋಡಿನ ಬಗ್ಗೆ, ಸಿ ಸಿ ರಸ್ತೆ ಬಗ್ಗೆ ಎಲ್ಲವೂ ಹೇಳಿದರೆ ಹಂತ ಹಂತವಾಗಿ ಏನಪ್ಪ ಅಂದ್ರೆ ನೀವು ಪಟ್ಟಿನೂ ಕೊಟ್ಟಿರಿ. ಅವೆಲ್ಲವನ್ನ ಕೂಡ ಈ ಮುಂದೆ ಬರ್ತಕ್ಕಂಥ ಬಜೆಟ್ನಲ್ಲಿ ಹಾಕ್ತೀವಿ ಅಂತಕ್ಕಂಥದ್ದು. ಪಕ್ಕದಲ್ಲಿ ಇರ್ತಕ್ಕಂಥದ್ದು ಕಲ್ಯಾಣ ಮಂಟಪ, ಯಾತ್ರಿ ನಿವಾಸ. ನಾವು ಮುನಿಯವರು ಸ್ಪೆಷಲ್ ಏನಂತಂದರೆ ಸಂತೋಷ್ ಡೋಣೂರವರು ಎಲ್ಲರೂ ಒಂದು ಐದಾರು ಮಂದಿ ಬಂದು ನಮ್ಮ ಅಜಯ್ ಸಿಂಗ್ ಭೇಟಿಯಾಗಿ, ಪ್ರಿಯಾಂಕಾ ಭೇಟಿಯಾಗಿ ಇದು ಯಾತ್ರಿ ನಿವಾಸ ಸರಳ ಆಗ್ತದೆ. ಏನು ಒತ್ತಾಯ ಮಾಡಿದ್ರೆ ಏನಪ್ಪ ಅಂದ್ರೆ ಬರ್ತದೆ, ಇದಕ್ಕೆ ಬರಂಗಿಲ್ಲ. ಅದೊಂದು ಆಯ್ತು ಅಂದ್ರೆ ಅಲ್ಲಿ ಲಗ್ನ ಮುಹೂರ್ತ ದೊಡ್ಡ ದೊಡ್ಡ ಕಾರ್ಯಕ್ರಮ ಆಗ್ತವೆ. ಈ ಒಂದು ಎಲ್ಲವೂ ನಿಮ್ಮ ಬೇಡಿಕೆ ಅದ. ಆದಷ್ಟು ನಾವೆಲ್ಲ ರೀತಿಯಿಂದ ತಮ್ಮ ಒಂದು ಮನಸ್ಸಿನಲ್ಲಿರ್ತಕ್ಕಂಥ ಏನು ವಿಷಯ ಅದನ್ನು ಪೂರೈಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಇವತ್ತು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಕೆಲಸ ಬಿಟ್ಟು ಒಂದು ಧಾರ್ಮಿಕ ಕೆಲಸ ಶಿವಲಿಂಗೇಶ್ವರ ದೇವಸ್ಥಾನದ ಎಲ್ಲರೂ ಅಭಿಮಾನದಿಂದ ಬಂದಿದ್ದೀರಿ. ನಾವೆಲ್ಲ ತಮಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನಮ್ಮನ್ನು ಕರೆಸಿ ಸನ್ಮಾನಿಸಿ ಮಾತನಾಡೋಕ್ಕೆ ಅವಕಾಶ ಮಾಡಿ ನಮ್ಮ ಕ್ಷೇತ್ರಕ್ಕೆ ಕೊಡ್ತೀವಿ. ಇಲ್ಲಿ ಐವತ್ತು ಲಕ್ಷ ಕೊಟ್ಟು ಮೂವತ್ತ್ಮೂರು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ನಾಗ ಜಮಾ. ಇನ್ನು ಉಳಿದಿದ್ದು ಏನಪ್ಪ ಅಂದ್ರೆ ನೀವು ಹ್ಯಾಂಗೆ ಕಟ್ಲೈನ್ ಮಾಡಿ ಕಟ್ಟಡ ಮಾಡ್ತೀರಿ, ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಟ್ಟ ಕೂಡಲೇ ನೀವು ಉಳಿದಿದ್ದ ರೊಕ್ಕ ಬರ್ತದೆ. ಏನು ಉಳಿದದೇನು ಮೂವತ್ತ್ಮೂರಾಗ ಇನ್ನೂ ಎಷ್ಟು ಉಳಿತದ? ಹದಿನೇಳು ಹದಿನೇಳು ಲಕ್ಷ ರೂಪಾಯಿ ಅದು ಬಿಡುಗಡೆ ಮಾಡುತ್ತೆ. ಅದ್ರದ್ದೇನು ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಇನ್ನು ಐವತ್ತು ಲಕ್ಷ ರೂಪಾಯಿ ಹೊಸ ಬಜೆಟ್ ಬಂದ ಕೂಡಲೇ ಐವತ್ತು ಲಕ್ಷ ಹಾಕಿಬಿಡ್ತೀವಿ, ಅದನ್ನು ಬಂದು ಜಮಾ ಆಗ್ತದೆ. ಯಾಕಂದರೆ ಜಮಾ ಅದನ್ನು ಲೇಟ್ ಆಗಲ್ಲ. ಒಟ್ಟಾರೆ ಕೆಲಸ ಮಾಡಿ ನಾವೆಲ್ಲರೂ ಭಾಳ ವಿಜೃಂಭಣೆಯಿಂದ ಕಳಸ ಕುಂಭ ಮೇಳದೊಂದಿಗೆ ಉದ್ಘಾಟನೆ ಮಾಡ್ತಕ್ಕಂಥದ್ದು ನಮ್ಮ ಕೈಯಿಂದ ಆಗಲಿ.
ಉಪಸ್ಥಿತರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶಾಸಕರಾಗಿರುವಂತಹ ಅಲ್ಲಮಪ್ರಭು ಪಾಟೀಲ್ರವರೇ ಹಾಗೂ ರಾಜಕೀಯ ಧುರೀಣ ಧುರೀಣರಾಗಿರುವಂತಹ ನೀಲಕಂಠರಾವ್ ಮೂಲ್ಗೆಯವರೇ, ಸಂತೋಷ್ ಪಾಟೀಲ್ ದನ್ನೂರವರೇ, ಲಿಂಗರಾಜ್ ಕಣ್ಣಿಯವರೇ ಹಾಗೂ ಇನ್ನಿತರ ರಾಜಕೀಯ ಧುರೀಣರೇ, ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವಂತಹ ಎಲ್ಲ ಪಟ್ಟಣ ಗ್ರಾಮದ ಸದ್ಭಕ್ತರೇ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರೇ, ನಿಮಗೆಲ್ಲರೂ ಕೂಡ ಶ್ರೀ ಜಗದ್ಗುರು ಶಿವಲಿಂಗೇಶ್ವರ ಒಂದು ಆಶೀರ್ವಾದ ಮಾಡುತ್ತಾ ಒಂದು ಕಡೆ ಹೇಳ್ತಾರೆ, ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿಯು ನಿಮ್ಮ ಸ್ವಾಧೀನವಲ್ಲವಯ್ಯ ಅನ್ನುವಂತಹ ಮಾತನ್ನ. ಈ ಮಾತನ್ನ ಸಮಸ್ತ ಪಟ್ಟಣ ಗ್ರಾಮದ ಸದ್ಭಕ್ತರು ಮಾಡಬೇಕು. ಏನ್ ಮಾಡಬೇಕು ಅಂತ ಕೇಳಿದ್ರೆ, ಗಾಳಿ ಬಿಟ್ಟಾಗ ನೀವೆಲ್ಲರೂ ಏನ್ ಮಾಡ್ತೀರಿ ಅಂದ್ರೆ ರಾಶಿ ಮಾಡ್ಕೊಳ್ತೀರಿ. ಮತ್ ಗಾಳಿ ಬಿಡ್ಲಾರ್ದ ಏನಂದ್ರೆ ರಾಶಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನಿಮ್ಗೆ ಒಳ್ಳೆ ಕಾಲ ಒಳ್ಳೆ ದಿನ ಬಂದದ, ಅದು ಯಾರಿಂದ ಬಂದ ಅಂತ ಕೇಳಿದ್ರೆ ನಮ್ಮ ದಕ್ಷಿಣ ಮತಕ್ಷೇತ್ರದ ಶಾಸಕರು ಅಭಿವೃದ್ಧಿ ಹರಿ ಹರಿಕಾರರಾಗಿರುವಂತಹ ನಮ್ಮ ಅಲ್ಲಮಪ್ರಭು ಪಾಟೀಲ್ ಅವರಿಂದ ಬಂದದ. ಯಾಕಂತ ಕೇಳಿದ್ರ ಶಿವಲಿಂಗೇಶ್ವರರ ಇತಿಹಾಸ ಹೆಂಗದ ಅಂತ ಕೇಳಿದ್ರೆ ಸುಮಾರು ಎಂಟುನೂರು ವರ್ಷದ ಇತಿಹಾಸ ಅದ. ಒಂದಿನದಲ್ಲ, ನಿನ್ನ ಮಣ್ಣ ಹುಟ್ಟಿದಲ್ಲ. ಈಗ ಗುಲ್ಬರ್ಗ ಶರಣ ಬಸವೇಶ್ವರರು ಅಂತಂದ್ರ ಸುಮಾರು ಒಂದ್ ಎರಡ್ನೂರು ವರ್ಷದ ಇತಿಹಾಸ ಅಷ್ಟೇ. ಗುಲ್ಬರ್ಗ ಶರಣ ಬಸವೇಶ್ವರರದ್ದು ಎರಡ್ನೂರು ವರ್ಷದ ಇತಿಹಾಸಕ್ಕಿಂತಲೂ ಮುಂದಿನ ಹಿಂದಿನ ಇತಿಹಾಸ ಅಂದ್ರೆ ಸುಮಾರು ಆರ್ನೂರು ವರ್ಷದ ಹಿಂದೆ ಶಿವಲಿಂಗೇಶ್ವರ ಆಗೋಗ್ಯಾರ. ಅಂದ್ರೆ ಹನ್ನೆರಡನೇ ಶತಮಾನ ಬಸವಣ್ಣನವ್ರದಾದ್ರೆ ಹದಿನಾರನೇ ಶತಮಾನ ಶಿವಲಿಂಗೇಶ್ವರದಾಗ್ಯದ. ಸುಮಾರು ಎಂಟುನೂರು ವರ್ಷದ ಇತಿಹಾಸ ಶಿವಲಿಂಗೇಶ್ವರಿಗೆ ಅದ. ಆದ್ರ ಎಂಟುನೂರು ವರ್ಷದ ಇತಿಹಾಸ ಇದ್ರೂ ಕೂಡ ಏನಂತಂದ್ರೆ ಪಟ್ಟಣ ಗ್ರಾಮದ ಒಂದು ಗರ್ಭಗುಡಿಯ ಕಟ್ಟಡ ಏನಂದ್ರೆ ಹಳೆ ಪ್ರಮಾಣದದ. ಅದನ್ನೇನಪ್ಪಾ ಅಂತಂದ್ರೆ ನೂತನವಾಗಿ ಕಟ್ಟಡವನ್ನು ಮಾಡಬೇಕು.
ಈಗ ನಮ್ಮ ದೇವರಾಯಗೌಡರನ್ನು ಕೂಡ ಹೇಳಿದ್ರು, ಇನ್ನಿತರ ಎಲ್ಲ ಸದ್ಭಕ್ತಾದಿಗಳು ಹೇಳಿದ್ರು. ನಮ್ಮ ಹ್ಯಾಗ ಶಿವಲಿಂಗೇಶ್ವರ ಸಾವಳಿ ಒಳಗ ಅದ ಅದೇ ರೀತಿ ಒಳಗ ಕಟ್ಟಡ ಮಾಡ್ಬೇಕನ್ನುವಂತ ಆಸೆ ಅದ ಅಂತ ತಿಳ್ಕೊಂಡು ಹೇಳಿದ್ರು. ಅದರ ಜೊತೆಗೆ ಏನಂತಂದ್ರೆ ಸುಮಾರು ಒಂದು ಕೋಟಿ ವೆಚ್ಚ ಏನಂತಂದ್ರ ನಮ್ಮ ಅಲ್ಲಮಪ್ರಭು ಪಾಟೀಲ್ ಸರ್ಕಾರದಿಂದ ತರ್ತಾರ ಅನ್ನುವಂತಹ ಮಾತನ್ನ ಈಗ ತಾನೇ ಮಾತನಾಡಿದ್ದಾರೆ. ಈಗಾಗಲೇ ಏನಂದ್ರೆ ಸುಮಾರು ಮೂವತ್ತ್ ಮೂರಕ್ಕಿಂತಲೂ ಅಧಿಕವಾಗಿ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರ ಹೆಸರ ಮ್ಯಾಗ ಈಗಾಗಲೇ ದುಡ್ಡು ಬಂದವು. ಮತ್ತು ಬಂದದ ಬಳಿಕ ನೀವೆಲ್ಲರೂ ಏನಂತಂದ್ರೆ ಎಲ್ಲ ಗ್ರಾಮದ ಸದ್ಭಕ್ತರು, ಈಗ ಆ ಜಾತಿ ಈ ಜಾತಿ ಅನ್ನೋದಕ್ಕಿಂತ ಮೊದಲು ಎಲ್ಲ ಗ್ರಾಮದ ಸದ್ಭಕ್ತರು ಅಂದ್ರೆ ಇದಕ್ಕೆ ಸಹಾಯ ಸಹಕಾರವನ್ನು ಮಾಡಿದ್ರಿ ಅಂತಂದ್ರ ಒಂದು ಪಟ್ಟಣ ಮತ್ತು ಪಟ್ಟಣ ಒಂದು ಗ್ರಾಮದ ಸುಮಾರು ಎಂಟುನೂರು ವರ್ಷದ ಇತಿಹಾಸ ಉಳಿಸುವಂತಹ ಕಾರ್ಯ ಏನಂತಂದ್ರ ಸಮಸ್ತ ಪಟ್ಟಣ ಗ್ರಾಮದ ಸದ್ಭಕ್ತರಿಗೆ ಸಲ್ತದ ಅನ್ನುವಂತಹ ಮಾತು ಈ ವೇದಿಕೆ ಮುಖಾಂತರ ಹೇಳ್ಬೇಕಾಗ್ತದೆ. ಶಿವಲಿಂಗೇಶ್ವರ ಅಂದ್ರೆ ನಿಮ್ಗೆಲ್ಲ ಗೊತ್ತದ, ಪುರಾಣ ಎಲ್ಲ ಕೇಳಿ ಒಂದು ತಿಂಗಳ ಪರ್ಯಂತ ಹಚ್ಚಿರಿ ಕೇಳಿ ನಿಮ್ಗೆಲ್ಲ ಗೊತ್ತದ. ಮತ್ತ ಅದಕ್ಕಿಂತ ಹೆಚ್ಚಿನದಾಗಿ ಹೇಳುವಂತ ಮಾತೇನಲ್ಲ, ಎಂಥ ಶಕ್ತಿ ಅದಾನ ಅಂತದ್ದು ನಿಮಗೆಲ್ಲ ಗೊತ್ತದ. ಅಂತ ಇತಿಹಾಸವನ್ನ ಏನಂತಂದ್ರ ಅಚ್ಚಳಿಯದಂತೆ ಉಳಿಯುವಂತ ಕೆಲಸ ಯಾರು ಮಾಡ್ಬೇಕಂತಂದ್ರ ಪಟ್ಟಣ ಗ್ರಾಮ ಸಮಸ್ತ ಸದ್ಭಕ್ತರು ಮಾಡಬೇಕು. ಹಾಗಾಗಿ ಇವತ್ತು ಎಲ್ಲಾ ಇವತ್ತು ರಾಜಕೀಯ ಧುರೀಣರು ಬಂದರ, ಜೊತೆಗೆ ಏನಂತಂದ್ರೆ ಎಲ್ಲಾ ವೇದಿಕೆ ಮುಂಭಾಗ ಕುಂತಿರುವಂತ ಎಲ್ಲಾ ಆ, ಪಟ್ಟಣ ಗ್ರಾಮ ಸದ್ಭಕ್ತರದಾರ, ಸುತ್ತಮುತ್ತಲಿನ ಗ್ರಾಮ ಸದ್ಭಕ್ತರದಾರ. ಅವ್ರ ಎದುರುಗಡೆ ಏನಪ್ಪಾ ಅಂತಂದ್ರೆ ಇದು ಒಂದು ಭವ್ಯ ಮಂದಿರ ಆಗ್ಬೇಕು. ಜೊತೆಗೆ ಏನಂತಂದ್ರ ಇದಕ್ಕೆ ಹೆಚ್ಚಿನ ಅನುದಾನ ಸರ್ ಸರ್ಕಾರ ಕೂಡ ನಿಮ್ ಜೊತೆ ಅದ ಅಂತ ಹೇಳಿ ನಿಮ್ಮ ಆ, ಏನಂತಂದ್ರೆ ನಿಮ್ಮ ಶಾಸಕರು ಕೂಡ ಹೇಳಿದ್ದಾರೆ. ಅಂತಹ ಸಹಾಯವನ್ನ ನೀವೆಲ್ಲ ಪಡೆದುಕೊಳ್ಳ್ರಿ ಅನ್ನುವಂತಹ ಮಾತನ್ನ ಹೇಳಿ ನಾನು ಎರಡು ಮಾತು ವಿರಾಮ ಕೊಡ್ತೀನಿ.
ಆಶೀರ್ವಾದ ಪಡ್ಕೋಬೇಕು.